ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಬರುವ ಈ ಊರು ಕಿತ್ತೂರು. ಇದು ಕಿತ್ತೂರು ಕೋಟೆ. ಕಿತ್ತೂರು ಅಂದ ತಕ್ಷಣ ನಮ್ಮೆಲ್ಲರ ತಲೆಗೆ ವೀರ ರಾಣಿ ಚೆನ್ನಮ್ಮ ಅವರ ನೆನಪು ಬರದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಈ ಕೋಟೆನ ವೀರರಾಣಿ ಕಿತ್ತೂರು ಚೆನ್ನಮ್ಮ ಕೋಟೆ ಅಂತಲೇ ಕರೀತಾರೆ. ಈ ಕೋಟೆ ತನ್ನದೇ ಆದಂಥ ಐತಿಹಾಸಿಕ ಮಹತ್ವ ಹೊಂದಿದೆ. ಇದು ವೀಕ್ಷಣಾ ಗೋಪುರ. ಬಹುಶಃ ಇದನ್ನು ಆಗಿನ ಕಾಲದಲ್ಲಿ ಶತ್ರುಗಳ ಮೇಲೆ ಕಣ್ಗಾವಲಿಡ್ಲಿಕ್ಕೆ ಕಟ್ಟಿದ್ರು ಅನ್ಸುತ್ತೆ. ಸೈನಿಕರು ಇದರ ಮೇಲೆ ನಿಂತು ಪಹರೆ ಕಾಯ್ತಾ ಇದ್ರು ಏನೋ. ಯಾಕಂದ್ರೆ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಸುತ್ತಮುತ್ತಲಿನಲ್ಲಿ ಏನು ನಡೀತಾ ಇದೆ, ಯಾರು ಬರ್ತಿದ್ದಾರೆ, ಯಾರು ಹೋಗ್ತಿದ್ದಾರೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬಹುದು. ಕಿತ್ತೂರಿನಲ್ಲಿರುವ ಹಳೆಯ ಅರಮನೆಗಳು, ಸ್ಮಾರಕಗಳು ಮತ್ತು ಪ್ರತಿಮೆಗಳಿಂದಾಗಿ ಕಿತ್ತೂರು ಕೋಟೆ ದೇಶಾದ್ಯಂತ ಮತ್ತು ದೇಶದ ಹೊರಗಿನ ಪ್ರವಾಸಿಗರಿಗೂ ಐತಿಹಾಸಿಕ ಆಕರ್ಷಣೆಯಾಗಿದೆ. ಕಿತ್ತೂರು ಕೋಟೆಯನ್ನು ಹದಿನಾರುನೂರ ಅರವತ್ತರಿಂದ ಹದಿನಾರುನೂರ ತೊಂಬತ್ತೊಂದರವರೆಗೆ ಆಳ್ವಿಕೆ ನಡೆಸಿದಂತಹ ಕಿತ್ತೂರು ರಾಜವಂಶದ ಐದನೇ ರಾಜ ಅಲ್ಲಪ್ಪ ಗೌಡ ಅವರು ನಿರ್ಮಿಸಿದ್ರಂತೆ. ಕಿತ್ತೂರು ಅನ್ನೋ ಊರು ಹನ್ನೆರಡನೇ ಶತಮಾನದಲ್ಲೇ ಇತ್ತು ಅನ್ನೋದಕ್ಕೆ ಇತಿಹಾಸವನ್ನು ಕೆದಕ್ತಾ ಹೋದರೆ ಬಹಳಷ್ಟು ಪುರಾವೆಗಳು ಸಿಗ್ತವೆ. ಹನ್ನೆರಡನೇ ಶತಮಾನದ ಹೊತ್ತಿಗೆ ಈ ಊರು ಇದ್ದಿದ್ದು ಇಲ್ಲಿನ ಬಸವೇಶ್ವರ ದೇವಾಲಯದ ಶಾಸನವೊಂದರಿಂದ ತಿಳಿದು ಬರುತ್ತೆ. ಇವತ್ತು ಇದೊಂದು ಚಿಕ್ಕ ಊರಾಗಿದ್ದರೂ ಹಿಂದೆ ಬಹಳ ದೊಡ್ಡ ಸಂಸ್ಥಾನ ಆಗಿತ್ತು ಅನ್ನೋದನ್ನು ನಾವೆಲ್ಲರೂ ನಂಬಲೇಬೇಕು. ಇದರ ವೈಭವ ಆಗ ಹೇಗಿದ್ದಿರಬಹುದು ಅಂತ ಈ ಅವಶೇಷಗಳನ್ನು ನೋಡಿ ನೀವೇ ಊಹೆ ಮಾಡ್ಕೋಬಹುದು. ಇದರಲ್ಲಿನ ಕೋಣೆಗಳು, ಪಾಕಶಾಲೆಗಳು, ಸ್ನಾನಗೃಹಗಳು, ಬಾವಿಗಳು, ಪ್ರತಿ ಕೋಣೆಗೂ ಗೋಡೆಯೊಳಗೆ ಸಾಗುತ್ತಿದ್ದ ನೀರಿನ ಕೊಳಾಯಿಗಳು, ಹೊಗೆಯ ಗೂಡುಗಳು, ಇವೆಲ್ಲಕ್ಕಿಂತ ಮಿಗಿಲಾಗಿ ಧ್ರುವ ನಕ್ಷತ್ರಗಳನ್ನು ಒಳಗಿನಿಂದಲೇ ಕಾಣಬಹುದಾದ ವೀಕ್ಷಣಾ ಕಿಂಡಿ, ಇವುಗಳನ್ನು ಈಗಲೂ ನೀವು ಗುರುತಿಸಬಹುದು.
ಸಾಮಾನ್ಯವಾಗಿ ನಾವು ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದಂತಹ ಯುದ್ಧವನ್ನು ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೇವೆ. ಆದರೆ ಅದಕ್ಕೂ ಮೂವತ್ತ್ಮೂರು ವರ್ಷಗಳ ಮುಂಚೆನೇ, ಅಂದರೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲೇ ಕಿತ್ತೂರಿನ ಕಲಿಗಳು ಸ್ವಾತಂತ್ರ್ಯ ಸಂಗ್ರಾಮ ಶುರು ಮಾಡಿದರು. ಹೌದು, ಹಿಂದೆ ಕಿತ್ತೂರು ಸಂಸ್ಥಾನವನ್ನು ಆಳ್ತಿದ್ದಂತಹ ಮಲ್ಲಸರ್ಜ ದೇಸಾಯಿ ಅವರ ಮಡದಿ ರಾಣಿ ಚೆನ್ನಮ್ಮ ಅವರು ಕಿತ್ತೂರು ಸಂಸ್ಥಾನದ ಸ್ವಾತಂತ್ರ್ಯಕ್ಕಾಗಿ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲೇ ಬ್ರಿಟಿಷರ ವಿರುದ್ಧ ಹೋರಾಡಿದ ಗಟ್ಟಿಗಿತ್ತಿ, ಭಾರತದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಆಕೆ ನಮ್ಮ ಈ ಕರುನಾಡಿನ ಕನ್ನಡತಿ ಅಂತ ಹೇಳೋದಕ್ಕೆ ಹೆಮ್ಮೆ ಅನಿಸುತ್ತೆ, ತುಂಬ ಸಂತೋಷ ಆಗುತ್ತೆ. ಶಿವಲಿಂಗರುದ್ರ ಸರ್ಜಾ ಬ್ರಿಟಿಷರೊಡನೆ ಮೈತ್ರಿಯಿಂದ ಇದ್ದು ಹದಿನೆಂಟುನೂರ ಇಪ್ಪತ್ನಾಲ್ಕರವರೆಗೆ ರಾಜ್ಯ ಆಳ್ತಾರೆ. ಇವರಿಗೆ ಮಕ್ಕಳಾಗಲ್ಲ. ಆದ್ದರಿಂದ ಇವರು ಶಿವಲಿಂಗಪ್ಪ ಅನ್ನುವ ಬಾಲಕನನ್ನು ದತ್ತು ಸ್ವೀಕಾರ ಮಾಡ್ತಾರೆ. ಆದರೆ ಆ ಬಾಲಕ ಸಂಸ್ಥಾನದ ರಾಜನಾಗೋಕ್ಕೆ ಬ್ರಿಟಿಷ್ ಅಧಿಕಾರಿ ಥ್ಯಾಕರೆ ಒಪ್ಪಲ್ಲ. ಮಲ್ಲಸರ್ಜನ ಹೆಂಡತಿ ಚೆನ್ನಮ್ಮನು ಇತರರು ಬ್ರಿಟಿಷ್ ಅಧಿಕಾರಿಗಳನ್ನು ಬಹುವಾಗಿ ಪ್ರಾರ್ಥನೆ ಮಾಡಿಕೊಂಡ್ರು ಅದರಿಂದ ಏನೂ ಪ್ರಯೋಜನ ಆಗಲ್ಲ. ಸಂತತಿ ಹೀನವಾದ ಕಿತ್ತೂರು ಸಂಸ್ಥಾನ ಬ್ರಿಟಿಷರ ಆಳ್ವಿಕೆಗೆ ಒಳಪಡಬೇಕು ಅಂತ ಬ್ರಿಟಿಷರು ಹಠ ಹಿಡಿತಾರೆ. ಕಿತ್ತೂರಿನ ಸ್ವಾಭಿಮಾನಿ ಪ್ರಜೆಗಳು ತಮ್ಮ ಸಂಸ್ಥಾನ ಕಿತ್ತೂರು ಯಾವುದೇ ಕಾರಣಕ್ಕೂ ಬ್ರಿಟಿಷರಿಗೆ ಸೇರಬಾರ್ದು ಅಂತ ಹೇಳಿ ಚೆನ್ನಮ್ಮನ ನೇತೃತ್ವದಲ್ಲಿ ಪ್ರಾಣಾರ್ಪಣೆ ಮಾಡೋಕ್ಕೆ ಸಿದ್ಧರಾಗ್ತಾರೆ. ಚೆನ್ನಮ್ಮನ ನೇತೃತ್ವದಲ್ಲಿ ಬ್ರಿಟಿಷರಿಗೂ ಕಿತ್ತೂರು ಸೈನ್ಯಕ್ಕೂ ಹದಿನೆಂಟುನೂರ ಇಪ್ಪತ್ನಾಲ್ಕರ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಯುದ್ಧ ನಡೆಯುತ್ತೆ. ಕಿತ್ತೂರಿನ ಯೋಧರೇ ಥ್ಯಾಕರೆಯನ್ನು ಅವನ ಸಹಾಯಕರನ್ನು ಕೊಲ್ತಾರೆ. ನೂರಾರು ಬ್ರಿಟಿಷ್ ಸೈನಿಕರು ಸೆರೆ ಸಿಗ್ತಾರೆ. ಆಗ ಕಮಿಷನರ್ನಾಗಿದ್ದಂತಹ ಚಾಪ್ಲಿನನ ಮೋಸದ ಮಾತುಗಳನ್ನು ನಂಬಿ ಸೆರೆಯಲ್ಲಿದ್ದ ಬ್ರಿಟಿಷ್ ಯೋಧರನ್ನೆಲ್ಲ ಚೆನ್ನಮ್ಮ ಬಿಡುಗಡೆ ಮಾಡ್ತಾರೆ. ಮೈಸೂರು, ಶೋಲಾಪುರ್ ಮತ್ತು ಇತರ ದಂಡು ಪ್ರದೇಶಗಳಿಂದ ಬ್ರಿಟಿಷ್ ಸೈನ್ಯವನ್ನು ಕಿತ್ತೂರಿಗೆ ಕರೆಸಿಕೊಂಡು ಚಾಪ್ಲಿನ್ ಚೆನ್ನಮ್ಮನ ಮೇಲೆ ಯುದ್ಧ ಹೂಡ್ತಾನೆ. ಬ್ರಿಟಿಷ್ ಸೈನ್ಯಕ್ಕೂ ಕಿತ್ತೂರಿನ ಸೈನ್ಯಕ್ಕೂ ನಡೆದ ಘೋರ ಯುದ್ಧದಲ್ಲಿ ಸ್ವತಃ ಚೆನ್ನಮ್ಮನೇ ಸೇನಾಧಿಪತ್ಯವನ್ನು ವಹಿಸಿಕೊಂಡು ಯುದ್ಧವನ್ನು ಬಹಳ ಎಚ್ಚರಿಕೆಯಿಂದ ನಿರ್ದೇಶನ ಮಾಡ್ತಾರೆ. ದೇಶಾಭಿಮಾನಿಗಳು, ಯೋಧರು ಆದ ಕಿತ್ತೂರಿನ ಸೈನಿಕರು ತಾಯಿನಾಡಿನ ರಕ್ಷಣೆಗೋಸ್ಕರ ಎಷ್ಟೇ ಕಾದಾಡಿದರೂ ಹೆಚ್ಚು ಸಂಖ್ಯೆಯಲ್ಲಿದ್ದ ಮತ್ತು ಒಳ್ಳೆಯ ಯುದ್ಧ ಆಯುಧಗಳನ್ನು ಹೊಂದಿದಂಥ ಬ್ರಿಟಿಷ್ ಸೈನ್ಯದ ಮುಂದೆ ಸೋಲಲೇಬೇಕಾಗುತ್ತೆ. ಕೊನೆಗೂ ಕಿತ್ತೂರಿನ ಕೋಟೆ ಬ್ರಿಟಿಷರ ವಶವಾಗುತ್ತೆ. ರಾಣಿ ಚೆನ್ನಮ್ಮ ಮತ್ತು ಅವರ ಬಂಧುಗಳು ಬ್ರಿಟಿಷರ ಬಂದಿಯಾಳುಗಳಾಗ್ತಾರೆ. ಅವರನ್ನು ಬೈಲಹೊಂಗಲದ ಕಾರಾಗೃಹದಲ್ಲಿ ಇಡ್ತಾರೆ. ಹದಿನೆಂಟುನೂರ ಮೂವತ್ತರಲ್ಲಿ ಚೆನ್ನಮ್ಮಂಗೆ ಬ್ರಿಟಿಷರು ವಿಷ ಹಾಕಿ ಕೊಂದುಬಿಡ್ತಾರೆ.
ಕಿತ್ತೂರಿನ ಜನಗಳ ಸ್ವಾತಂತ್ರ್ಯಾಕಾಂಕ್ಷೆಗಳಿಂದ, ಚೆನ್ನಮ್ಮನ ಧೀರೋದಾತ್ತವಾದ ಹೋರಾಟದಿಂದ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲೇ ಮೊದಲ ಹೆಜ್ಜೆ ಇಟ್ಟ ಊರು ಇದು. ನಮ್ಮ ಕರ್ನಾಟಕದ ಕಿತ್ತೂರು ಇದು ಅನ್ನುವ ಹೆಮ್ಮೆ ನಿಮಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.